ನಮಸ್ಕಾರ, ನಾನು ನಿಮ್ಮ lucky likesh yash. Guys, ಯಾರ್ಯಾರೆಲ್ಲ ಯೂಟ್ಯೂಬರ್ಸ್ಗಳಿದ್ದೀರಾ, YouTube monetization ಮೇಲೆ ಒಂದು ಹೊಸ ಒಂದು ಅಪ್ಡೇಟ್ ಬಂದಿದೆ. ಖಂಡಿತವಾಗ್ಲೂ ಈ ಒಂದು ಅಪ್ಡೇಟ್ ನಿಮ್ಮೆಲ್ರಿಗೂ ಕೂಡ ಖುಷಿ ಕೊಡುತ್ತೆ. ಇನ್ನು ಮುಂದೆ ನೀವು ಯೂಟ್ಯೂಬಲ್ಲಿ ಇನ್ನೂ ಜಾಸ್ತಿ ದುಡ್ಡನ್ನು ಮಾಡ್ಬೋದು. ಜೊತೆಗೆ ನಿಮ್ಮ ಒಂದು ವಿಡಿಯೋನ ಇವಾಗ ಎಲ್ಲ ಕಡೆ ನೋಡ್ತಾರೆ, ಆಯಿತಾ? ಸೊ ಆ ಥರ ಎರಡು ಅಪ್ಡೇಟ್ಸ್ಗಳನ್ನ ಕೊಟ್ಟಿದ್ದಾರೆ. ಅವೆರಡು ಅಪ್ಡೇಟ್ಸ್ಗಳು ಏನು ಅಂತ ನಾನು ನಿಮಗೆ ಒಂದೊಂದಾಗಿ ಹೇಳ್ತೀನಿ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವು ಏನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ, ಆಯಿತಾ? ಲೈಕು ಗೈಸ್, ಬನ್ನಿ ಗೊತ್ತೇನು ಬಿಡೋಣ, ಶುರು ಮಾಡೋಣ. ಗೈಸ್ ನೋಡಿ, ಯೂಟ್ಯೂಬಲ್ಲಿ ನೀವು ದುಡ್ಡನ್ನು ಮಾಡಬೇಕು ಅಂತಂದರೆ YouTube monetization ನಮ್ಮೆಲ್ರಿಗೂ ಕೂಡ ತುಂಬ ಇಂಪಾರ್ಟೆಂಟು. ಸೊ YouTube monetization on ಆಯಿತು ಅಂತಂದರೆ ನಮ್ಮ ಒಂದು ಚಾನಲಲ್ಲಿ ನಾವು ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡ್ಬೋದು ಅಲ್ವಾ? ಸೊ ನಮಗೆ ರೆವಿನ್ಯೂ ಬರೋದಕ್ಕೆ ಶುರು ಆಗುತ್ತೆ. ಬಟ್ ಈ ಒಂದು ರೆವಿನ್ಯೂ ನಮಗೆ ಹೆಂಗೆ ಬರುತ್ತೆ ಅಂತಂದರೆ ಅಡ್ವರ್ಟೈಸ್ಮೆಂಟ್ಸ್ಗಳಿಂದ. ಸೊ ನಿಮ್ಮ ಒಂದು ವೀಡಿಯೋಗಳು ನೀವು ಅಪ್ಲೋಡ್ ಮಾಡ್ತಿರಲ್ಲ ವೀಡಿಯೋಸ್ನ, ಆ ಒಂದು ವೀಡಿಯೋಸ್ಗಳಿಗೆ ಏನಾಗುತ್ತೆ, ಆ್ಯಡ್ಸ್ಗಳು ಬರೋದಕ್ಕೆ ಶುರು ಆಗುತ್ತೆ. ಅದರಿಂದ ನಿಮಗೆ ರೆವಿನ್ಯೂ ಬರೋದಕ್ಕೆ ಶುರು ಆಗುತ್ತೆ. ಈ ರೆವಿನ್ಯೂ ಅಲ್ಲಿ ಎರಡು ಥರ ಇದೆ, ಆಯಿತಾ? ಅಂತಂದರೆ ತುಂಬ ಥರ ಇದೆ ಕಲರ್ಸ್ಗಳು. ಅದರಲ್ಲಿ ನಮಗೆ ಇಂಪಾರ್ಟೆಂಟ್ ನಮಗೆ ಬೇಕಾಗಿರೋದು ಒಂದು ಗ್ರೀನು, ಇನ್ನೊಂದು ಯೆಲ್ಲೋ, ಆಯಿತಾ? ಸೊ ನಿಮ್ಮ ವೀಡಿಯೋಸ್ಗಳಿಗೆ ಆ್ಯಡ್ಸ್ಗಳು ಜಾಸ್ತಿ ಬರ್ತದೆ ಅಂತಂದರೆ ನಿಮ್ಮ ಒಂದು ವೀಡಿಯೋ monetization ನೀವು ಆನ್ ಮಾಡಿರ್ತೀರಲ್ಲ, ಆ ಒಂದು ವೀಡಿಯೋ ಕೆಳಗಡೆ ನಿಮಗೆ ಗ್ರೀನ್ ಕಲರಲ್ಲಿ ನಿಮಗೆ ಡಾಲರ್ ಸಿಂಬಲ್ ಇರುತ್ತೆ, ಆಯಿತಾ? ಸೊ ನಿಮ್ಮ ವೀಡಿಯೋಸ್ಗಳಿಗೆ ಅಡ್ವರ್ಟೈಸ್ಮೆಂಟ್ಸ್ ಕಮ್ಮಿ ಬರ್ತಾ ಇದೆ ಅಂತಂದರೆ ಆ ಒಂದು ವೀಡಿಯೋಗೆ ಡಾಲರ್ ಸಿಂಬಲಲ್ಲಿ ಇರುತ್ತೆ, ಬಟ್ ಯೆಲ್ಲೋ ಕಲರ್ ಇರುತ್ತೆ. ಅಂದರೆ ಅದು ಫುಲ್ಲು ಯೆಲ್ಲೋ ಕಲರ್ ಸರ್ಕಲ್ ಆಗಿ ಫಿಲ್ ಆಗಿರುತ್ತೆ. ಸೊ ಅವಾಗ ನೀವು ನೋಡ್ಬಿಟ್ಟು ನೀವು ತಿಳ್ಕೊಬೋದು, ಗ್ರೀನ್ ಇದೆ ಅಂತಂದರೆ ನಮ್ಮ ವೀಡಿಯೋಗೆ ಆ್ಯಡ್ಸ್ ಬರ್ತದೆ ಅಂತ, ಯೆಲ್ಲೋ ಇದೆ ಅಂತಂದರೆ ಕಮ್ಮಿ ಆ್ಯಡ್ಸ್ಗಳು ಬರ್ತದೆ ಅಂತ. ಈ ಯೆಲ್ಲೋ ಅಂತಂದರೆ ಇದು ಏನಪ್ಪ ಅಂತಂದರೆ ಅಡ್ವರ್ಟೈಸ್ಮೆಂಟ್ ಫ್ರೆಂಡ್ಲಿ ಅಂತ. ಅಂತಂದರೆ ನೋಡಿ, ಇವೆರಡು ಡಾಲರ್ಸ್ಗಳೇನಿದೆ, ಸೊ ಇದು ನಮಗೆ ಎನೇಬಲ್ ಆಗಬೇಕು ಅಂತಂದರೆ ನಮ್ಮ ಒಂದು ವೀಡಿಯೋಗೆ ಗ್ರೀನ್ ಡಾಲರ್ ಬರಬೇಕು ಅಂತಂದರೆ ನಮ್ಮ ಒಂದು ಕಂಟೆಂಟ್ ಏನಿದೆ ಅದು ಅಡ್ವರ್ಟೈಸ್ಮೆಂಟ್ ಫ್ರೆಂಡ್ಲಿ ಆಗಿರಬೇಕು ಅಂತಂದರೆ ಸೊ ಯಾರು ಬೇಕಾದ್ರೂ ಕೂಡ ಆ್ಯಡ್ಸ್ಗಳನ್ನ ರನ್ ಮಾಡ್ಬೋದು. ಆ ಥರ ಒಂದು ವೀಡಿಯೋಸ್ಗಳನ್ನ ನಾವು ಮಾಡಿರಬೇಕು. ಇನ್ ಕೇಸ್ ಏನಾದರೂ ನಾವು ಲೈಕ್ ಏನೋ ಅಡಲ್ಟ್ ಕಂಟೆಂಟು ಅಥವಾ ಏನಾದರೂ ವರ್ಡ್ಸ್ಗಳನ್ನ ಯೂಸ್ ಮಾಡಿದ್ದೀವಿ, ಒಂದು ಕೆಟ್ಟ ಕೆಟ್ಟ ಪದಗಳನ್ನ ಈ ಥರ ಯೂಸ್ ಮಾಡಿದ್ದೀವಿ ಅಂತಂದರೆ ಅದು ಅಡ್ವರ್ಟೈಸ್ಮೆಂಟ್ ಫ್ರೆಂಡ್ಲಿ ಕಂಟೆಂಟ್ ಅಲ್ಲ. ಅದಕ್ಕೋಸ್ಕರ ಆ ಒಂದು ವೀಡಿಯೋಸ್ಗಳಿಗೆ ಏನು ಮಾಡ್ತಾರೆ, ಯೆಲ್ಲೋ ಡಾಲರ್ನ ಕೊಟ್ಟುಬಿಡ್ತಾರೆ, ಆಯಿತಾ? ಸೊ ಇದು ಎಲ್ಲಿ ನಮಗೆ ಗೊತ್ತಾಗುತ್ತೆ ಅಂತಂದರೆ ನಾವು ಯಾವುದೇ ಒಂದು ವೀಡಿಯೋನ ಅಪ್ಲೋಡ್ ಮಾಡಬೇಕಾದ್ರೆ ಯೂಟ್ಯೂಬಲ್ಲಿ, ಸೊ ಅಲ್ಲಿ ನಿಮಗೆ ಒಂದು monetization ಅಂತ ಬರುತ್ತೆ. monetization ಆನ್ ಅಂತ ಕೊಟ್ಟ ಮೇಲೆ ಅದರ ನೆಕ್ಸ್ಟ್ ಟ್ಯಾಬು ಆ್ಯಡ್ ಸೂಟಬಿಲಿಟಿ ಅಂತ ಬರುತ್ತೆ, ಆಯಿತಾ? ಸೊ ಅಲ್ಲಿ ನೀವು ಸೆಲೆಕ್ಟ್ ಮಾಡ್ತೀರಾ ನಿಮ್ಮ ವಿಡಿಯೋ ಅಡಲ್ಟ್ ಕಂಟೆಂಟ್ ಅಥವಾ ಏನು ಒಳಗೂಡಿಲ್ವಾ ಅಂತ ಅನ್ನೋದನ್ನ ನೀವು ಅಲ್ಲಿ ಸೆಲೆಕ್ಟ್ ಮಾಡ್ತೀರಾ. ನೀವು ನನ್ ಆಫ್ ದಿಸ್ನ ನೀವು ಸೆಲೆಕ್ಟ್ ಮಾಡಿ ನೀವು ಸಬ್ಮಿಟ್ ಮಾಡಿದ್ಮೇಲೆ ಆ ಒಂದು ವಿಡಿಯೋನ ನೀವು ಅಪ್ಲೋಡ್ ಮಾಡ್ತೀರಾ. ಸೊ ಅದಾದಮೇಲೆ ಆ ಒಂದು ವಿಡಿಯೋಗೆ ಏನು ಮಾಡ್ತಾರೆ, ಯೂಟ್ಯೂಬ್ ಅವರು ಆ್ಯಡ್ಸ್ಗಳನ್ನ ರನ್ ಮಾಡ್ತಾರೆ. ಬಟ್ ಅವರು ಅದಾದಮೇಲೆ ಚೆಕ್ ಮಾಡ್ತಾರೆ, ಸೊ ನಿಮ್ಮ ವಿಡಿಯೋದಲ್ಲಿ ಏನಾದರೂ ಕಂಟೆಂಟ್ ಏನಾದರೂ ಯೂಸ್ ಮಾಡಿದ್ದೀರಾ, ಅಡಲ್ಟ್ ಕಂಟೆಂಟ್ ಏನಾದರೂ ಯೂಸ್ ಮಾಡಿದ್ದೀರಾ ಅಂತ. ಇನ್ ಕೇಸ್ ಏನಾದ್ರು ಮಾಡಿದ್ದೀರಾ ಅಂತಂದರೆ ಅದನ್ನು ಯೆಲ್ಲೋ ಡಾಲರ್ ಕೊಡ್ತಾರೆ, ಆಯಿತಾ? ಸೊ ಮುಂಚೆ ಎಲ್ಲ ಯೆಲ್ಲೋ ಡಾಲರ್ನ ಏಕದಮ್ ಕೊಟ್ಬಿಡ್ತಿದ್ರು, ಆಯಿತಾ? ನಿಮಗೆ ಏನು ಮಿಸ್ಟೇಕ್ ಮಾಡಿದ್ರಿ, ಏನು ಕತೆ ಅನ್ನೋದು ನಿಮಗೆ ಗೊತ್ತಾಗ್ತಿರಲಿಲ್ಲ. ಬಟ್ ಇವಾಗ ಖುಷಿ ವಿಚಾರ ಏನಪ್ಪ ಅಂತಂದರೆ ಅಪ್ಡೇಟ್ ಬಂದಿರೋದು, ಇನ್ನು ಮುಂದೆ ನಿಮಗೆ ಯೆಲ್ಲೋ ಡಾಲರ್ ಬಂದಿದೆ ನಿಮ್ಮ ವಿಡಿಯೋಗೆ ಅಂತಂದರೆ, ಗ್ರೀನ್ ಇರೋದು ಯೆಲ್ಲೋ ಡಾಲರ್ ಆಗಿ ಕನ್ವರ್ಟ್ ಆಗಿದೆ ಅಂತಂದರೆ ಯಾಕೆ ಬಂದಿದೆ, ಯೆಲ್ಲೋ ಡಾಲರ್ ಆಯಿತಾ. ಸೊ ನೀವು ತಮ್ನೇಲಿ ಏನಾದರೂ ಮಿಸ್ಟೇಕ್ ಮಾಡಿದ್ದೀರಾ, ತಮ್ನೇಲಿ ಏನಾದರೂ ಯೂಸ್ ಮಾಡಿ ನಿಮ್ಗೆ ಯೆಲ್ಲೋ ಡಾಲರ್ ಬಂದಿದೆಯಾ, ಅಥವಾ ನೀವು ಟೈಟಲು ಡಿಸ್ಕ್ರಿಪ್ಷನ್ ಏನಾದರೂ ಯೆಲ್ಲೋ ಡಾಲರ್ ಬಂದಿದೆಯಾ, ಅಥವಾ ವೀಡಿಯೋದಲ್ಲಿ ಏನಾದರೂ ಕಂಟೆಂಟ್ ಏನಾದರೂ ಅದರಿಂದ ನಿಮಗೆ ಯೆಲ್ಲೋ ಡಾಲರ್ ಬಂದಿದೆಯಾ ಅನ್ನುವಂಥ ಒಂದು ಕಾರಣನ ಅವರು ಇವಾಗ ಕೊಟ್ಬಿಡ್ತಾರೆ. ಅರ್ಥ ಆಯ್ತಾ? ಸೊ ಅಲ್ಲಿಗೆ ನೀವು ಫೈಂಡ್ ಔಟ್ ಮಾಡ್ಕೋಬೋದು ಯೆಲ್ಲೋ ಡಾಲರ್ ಏನಕ್ಕೆ ಬಂತು ನಿಮ್ಮ ಒಂದು ವೀಡಿಯೋಗೆ ಅಂತ ನಿಮಗೆ ಒಂದು ಮೇಲೇ ಬರುತ್ತೆ ಇವಾಗ ಸಪ್ರೇಟಾಗಿ. ಅರ್ಥ ಆಯ್ತಾ? ಸೊ ಇದರಿಂದ ಇವಾಗ ನೀವು ಸರಿ ಮಾಡಿಕೊಂಡು ಅದನ್ನು ನೀವು ಗ್ರೀನ್ ಡಾಲರ್ ಮಾಡ್ಕೋಬೋದು. ಅವಾಗ ನಿಮಗೆ ರೆವೆನ್ಯೂ ಜಾಸ್ತಿ ಆಗುತ್ತೆ. ಇದು youtube ಕಡೆಯಿಂದ ಬಂದಿರುವಂಥ ಒಂದು ಹೊಸ ಅಪ್ಡೇಟು, ಫಸ್ಟ್ ಅಪ್ಡೇಟು ಆಯಿತಾ. ಸೊ ಇನ್ನು ಮುಂದೆ ರೆವೆನ್ಯೂ ಬಗ್ಗೆ ನಿಮಗೆ ಹೊಡೆತ ಬೀಳಲ್ಲ. ಸೊ ನೋಡ್ಕೊಳ್ಳಿ, ಅಲ್ಲಲ್ಲೇ ಚೆಕ್ ಮಾಡ್ಕೊಳ್ಳಿ ನಿಮ್ಮ ಒಂದು ವೀಡಿಯೋಸ್ಗಳು ಗ್ರೀನ್ ಡಾಲರಿಂದ ಯೆಲ್ಲೋ ಡಾಲರ್ ಆಗಿದೆಯಾ ಇಲ್ವಾ ಅಂತ. ಓಕೆ, ಸೊ ಪ್ರತಿಯೊಂದು ಡೀಟೇಲ್ಸ್ ಕೊಡ್ತಾರೆ, ಇನ್ನು ಮುಂದೆ ಏನೂ ಕೂಡ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಅರ್ಥ ಆಯ್ತಾ? ಸೊ ನೀವೇನಾದರೂ ವೀಡಿಯೋದಲ್ಲಿ ಏನಾದರೂ ಪದ ಉಪಯೋಗಿಸಿದ್ದೀರಾ, ಆ ಒಂದು ಪದ ಎಲ್ಲಿ ಉಪಯೋಗಿಸಿದ್ದೀರಾ ಅನ್ನೋದನ್ನು ಕೂಡ ಅವರು ಅಲ್ಲಿ ಯೂಸ್ ಅದನ್ನ ನೋಡಿಬಿಟ್ಟು ಅಲ್ಲಿ ನಿಮ್ಗೆ ಫೈಂಡ್ ಔಟ್ ಮಾಡಿಬಿಟ್ಟು ಅದನ್ನು ನಿಮಗೆ ಮೇಲ್ ಮಾಡ್ತಾರೆ. ಇದರಿಂದ ನಿಮ್ಮ ಒಂದು ವಿಡಿಯೋ ಯೆಲ್ಲೋ ಡಾಲರ್ ಆಗಿದೆ ಅಂತ. ಸೊ ಚಿಂತೆ ಮಾಡಬೇಡಿ, ಇನ್ಮೇಲೆ ಈ ಒಂದು ಅಪ್ಡೇಟ್ ಬಂದಿದೆ. ಓಕೆ, ಸೊ ಇನ್ನು ಎರಡನೇ ಅಪ್ಡೇಟು, ಕೊನೆಯ ಅಪ್ಡೇಟ್ ಏನು ಬಂದಿದೆ ಅಂತಂದರೆ, ಯೂಟ್ಯೂಬರ್ಸ್ಗಳಿಗೆ ನೋಡಿ, ಇವಾಗ ನಿಮ್ಮ ವೀಡಿಯೋನ ಬೇರೆ ಲ್ಯಾಂಗ್ವೇಜಲ್ಲಿ ಮಾಡಬೇಕು ಅಂತ ಅನ್ಕೋತಾ ಇರ್ತೀರಾ. ಈಗ ಕನ್ನಡದಲ್ಲಿ ಮಾಡ್ತಾ ಇರ್ತೀರಾ ತುಂಬ ಜನ, ಕನ್ನಡದಲ್ಲಿ ನಿಮ್ಗೆ ರೀಚ್ ಆಗಲಿಲ್ಲ ಅಂತಂದರೆ ಸೊ ನಿಮಗೆ ಬೇರೆ ಲ್ಯಾಂಗ್ವೇಜು ಬರುತ್ತೆ ಅಂತಂದರೆ ನೀವು ಅದರಲ್ಲೂ ಕೂಡ ಚಾನಲ್ಗಳನ್ನ ಕ್ರಿಯೇಟ್ ಮಾಡಿರ್ಬೋದು. ಎಕ್ಸಾಂಪಲ್ ಇವಾಗ ಹಿಂದಿ, ಇಂಗ್ಲೀಷು ಈ ಥರ ಬೇರೆ ಲ್ಯಾಂಗ್ವೇಜ್ ಬರುತ್ತೆ ಅಂತಂದರೆ ಅದರಲ್ಲೂ ಕೂಡ ನೀವು ಚಾನಲ್ ಕ್ರಿಯೇಟ್ ಮಾಡಿರ್ತೀರ ಕೆಲವರು. ಸೊ ಇವಾಗ ನೀವು ಕ್ರಿಯೇಟ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ youtube ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ 2025ಕ್ಕೆ. ನೋಡಿ, 2025ಕ್ಕೆ ಸೊ ನಿಮ್ಮ ಒಂದು ಚಾನಲ್ಗಳ ವೀಡಿಯೋಸ್ಗಳು ಏನು ಅಪ್ಲೋಡ್ ಮಾಡಿರ್ತೀರಾ, ಆ ಒಂದು ವೀಡಿಯೋನ ನೀವು ಕನ್ನಡದಲ್ಲಿ ಅಪ್ಲೋಡ್ ಮಾಡಿದ್ದೀರಾ ಅಂತಂದರೆ, ಈಗ ನಾನು ಕನ್ನಡದಲ್ಲಿ ಮಾತಾಡ್ತಾ ಇದ್ದೀನಿ, ಇನ್ಮೇಲೆ ನೆಕ್ಸ್ಟು ಅದು ಹಿಂದಿಲೂ ಕೂಡ ಬರ್ಬೋದು, ಇಂಗ್ಲೀಷಲ್ಲೂ ಕೂಡ ಬರ್ಬೋದು, ತಮಿಳಲ್ಲೂ ಕೂಡ ಬರ್ಬೋದು, ತೆಲುಗಲ್ಲೂ ಕೂಡ ಬರ್ಬೋದು. ಆಯಿತಾ? ಸೊ ಇನ್ನು ಮುಂದೆ ಡಿಫ್ರೆಂಟ್ ಲ್ಯಾಂಗ್ವೇಜಸ್ ಏನಿದೆ ಅದನ್ನು youtube ಅವರೇ ಕನ್ವರ್ಟ್ ಮಾಡಿ ಅಪ್ಲೋಡ್ ಮಾಡ್ತಾರೆ. ಅಪ್ಲೋಡ್ ಅಂತಂದರೆ ಅದನ್ನು ಆಡಿಯೋ ಏನೋ ಇದು ಮಾಡ್ತಾರಂತೆ. ಸೊ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ ವೀಡಿಯೋ ನೋಡೋರು ಸೊ ಅಲ್ಲಿ ಲ್ಯಾಂಗ್ವೇಜ್ನ ಚೇಂಜ್ ಮಾಡ್ಕೊಂಡು ನೋಡ್ಬೋದು. ಇವಾಗ ನಿಮ್ಮ ವೀಡಿಯೋನ ವರ್ಲ್ಡ್ ವೈಡ್ ನೋಡ್ಬೋದು. ಆಯಿತಾ? ಇದಕ್ಕಿಂತ ಅಪ್ಡೇಟ್ ಬೇಕಾ? ಮಸ್ತ್ ಅಪ್ಡೇಟು 2025 ಯಾವಾಗ ಬರುತ್ತೆ ಅಂತ ಕಾಯ್ತಾವನಿ. ಓಕೆ, <laughs> ಸೊ ನೋಡೋಣ. ಸೊ ಇವೆರಡು ಅಪ್ಡೇಟ್ಸ್ಗಳು ಬಂದಿದೆ ಗೈಸ್, ಒಳ್ಳೆ ಅಪ್ಡೇಟ್ಸ್ಗಳು. ಖಂಡಿತವಾಗ್ಲೂ ಯೂಟ್ಯೂಬರ್ಸ್ಗಳಿಗೆ ಈ ಒಂದು ಅಪ್ಡೇಟ್ಸ್ಗಳು ತುಂಬ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. Okay, so thank you so much ಯಾರೆಲ್ಲ ಈ ಒಂದು ವೀಡಿಯೋ ನೋಡಿದರೆ. ಇದಿಷ್ಟು ಇವತ್ತಿನ ಒಂದು ವೀಡಿಯೋ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Love you all, bye guys.